ವೆನ್‌ಲಾಕ್‌ನಲ್ಲಿ ಅಗತ್ಯ ಹೊಸ ಕಟ್ಟಡಗಳೊಂದಿಗೆ ಅಂದಾಜು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ನವೀಕರಣ ಕಾಮಗಾರಿಯನ್ನ ಆದ್ಯತೆ ಮೇರೆಗೆ ಕೈಗೆತ್ತಿಕೊಳ್ಳುವ ಬಗ್ಗೆ ಜನವರಿಯೊಳಗೆ ಅಂತಿಮ ತೀರ್ಮಾನ ಮಾಡಲಾಗುವುದು ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದ್ದಾರೆ. ಇವರು ಲೇಡಿ ಗೋಷನ್ ಆಸ್ಪತ್ರೆಯ ವಿನೂತನ ಸೌಲಭ್ಯಗಳನ್ನು ವೀಕ್ಷಿಸಿದ ಬಳಿಕ ವೆನ್‌ಲಾಕ್ ಆಸ್ಪತ್ರೆ ಸೇರಿದಂತೆ ಪ್ರಗತಿ ಪರಿಶೀಲನೆ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ವೆನ್‌ಲಾಕ್ ಆಸ್ಪತ್ರೆಯ ಶವಗಾರ ಕಟ್ಟಡ, ಪ್ಯಾರಾಮೆಡಿಕಲ್ ಕಾಲೇಜು ಕಟ್ಟಡ, ಪೋಸ್ಟ್ ಮಾರ್ಟಂ ಕೊಠಡಿ ನಿರ್ಮಾಣ, ಅಡುಗೆ ಕೋಣೆ ನಿರ್ಮಾಣ, ಎರಡು ಕಟ್ಟಡಗಳನ್ನು ಸಂಪರ್ಕಿಸುವ ಸೇತುವೆಯ ಪುನರ್ ನಿರ್ಮಾಣ ಸೇರಿದಂತೆ ಅಂದಾಜು ಮೂಲ ಕಾಮಗಾರಿಗಳಿಗೆ ವಿವಿಧ ಸಂಸ್ಥೆಗಳ ಸಿಎಸ್ಆರ್ ಫಂಡ್ನಿಂದ ಪಡೆಯುವ ಜೊತೆಗೆ ಇಲಾಖೆಯಿಂದಲೂ ಅನುದಾನ ಒದಗಿಸಿ ಕ್ರಮ ವಹಿಸಲಾಗುವುದು. ರಾಜ್ಯದಲ್ಲಿ ಡೇಕೇರ್ ಕೀಮೋಥೆರಪಿ ಸೆಂಟರ್ ರಾಜ್ಯದ ಎಲ್ಲ ಜಿಲ್ಲಾಸ್ಪತ್ರೆಗಳಲ್ಲಿ ತೆರೆಯಲಾಗುತ್ತಿದ್ದು, ವೆನ್‌ಲಾಕ್ ಆಸ್ಪತ್ರೆಯಲ್ಲೂ ಈ ಸೌಲಭ್ಯ ಲಭ್ಯವಾಗಲಿದೆ ಎಂದರು.
ಅದು ಎಲ್ಲ ನೆಲಸಮ ಮಾಡಿ ಆ ಕೆಲಸವನ್ನು ಶುರು ಮಾಡಿಸ್ತೀವಿ. ಸುಮಾರು
ಅದು 24 crores.
24 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ನಾವು ಮಾಡ್ತಾಯಿದ್ದೀವಿ.
IPHL.
ಆಮೇಲೆ IPHL ಒಂದು ಲ್ಯಾಬನ್ನು ಕೂಡ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದರ ಕಾಮಗಾರಿ ಸದ್ಯದಲ್ಲೇ ಶುರು ಮಾಡಿಸ್ತೀವಿ. ನಿಮ್ಮ ಹೊಸ ಬ್ಲಾಕೆಲ್ಲ ಮೂರನೇ ಫ್ಲೋರಲ್ಲ,
Second trauma centre ಮೇಲೆ, ವೈರಾಲಜಿ ಲ್ಯಾಬ್ ಪಕ್ಕದಲ್ಲಿ
ಟ್ರಾಮಾ ಸೆಂಟ್ರಲ್ಲಿ ಆನ್ the top floor ಅದನ್ನು ಒಂದು IPHL ಅಂದರೆ ಒಂದು public health lab, integrated public health lab, ಎಲ್ಲ ಎಕ್ವಿಪ್ಮೆಂಟ್ ಎಲ್ಲ ಒಂದೇ ಕಡೆ ಇರೋ ಥರ ಮಾಡ್ತಾಯಿದ್ವಿ.
ಮೇಲ್ಗಡೆ integrated public health laboratories.
ಸೊ ಅದು ಒಂದು ಬರ್ತದೆ. ಮತ್ತು ಅದ್ರ ಜೊತೆಯಲ್ಲಿ ಅನೇಕ ಆಸ್ಪತ್ರೆಗೆ ಅಗತ್ಯ ಇರುವಂಥ ಭಾಳಷ್ಟು ಕೆಲಸಗಳಿದೆ. OPD block ವಿಚಾರ ಇದೆ. OPD ಹೊಸ OPD block ಮಾಡೋದು ರಿಕ್ವೆಸ್ಟ್ ಮಾಡಿದ್ದಾರೆ. ನಾನು ಅದೇ ಈಗ KMC ಅವ್ರ ಜೊತೆಯೂ ಕೂಡ ಅವರು ಬಂದಿದ್ದರು. ಸೊ KMCಯ ಮ್ಯಾನೇಜ್ಮೆಂಟ್ ಅವ್ರ ಜೊತೆ ಮಾತನಾಡಿ ಅವ್ರ ಕಡೆಯಿಂದ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ನೋಡ್ತೀವಿ. ಯಾಕಂದರೆ ಅದರ ಬಗ್ಗೆ ಒಂದು ತೀರ್ಮಾನ ಆಗಬೇಕು. ಹೊಸ OPD block ನಿರ್ಮಾಣ ಮಾಡುವಂಥದ್ದು ಖಂಡಿತ ಅಗತ್ಯತೆ ಇದೆ. ಮತ್ತು
2017 agreement.
ಅದೇ as per the agreement 2017 agreement ಪ್ರಕಾರ ಅವ್ರು ಮಾಡಬೇಕಾಗಿರುವಂಥದ್ದು. ಸೊ ಅದನ್ನು ನಾನು ಅವ್ರ ಜೊತೆ ಇಲ್ಲಿ ಇವ್ರು ಬಂದಿದ್ದರು, ಅವರ ಡೀನ್ ಬಂದಿದ್ದರು. ಸೊ ವೈಸ್ ಡೀನ್ ಅಲ್ಲ, Vice dean ಬಂದಿದ್ದರು.
Suresh.
ಬಟ್ ಅಫ್ಕೋರ್ಸ್ ಅದು ಅವ್ರ ಹಂತದಲ್ಲಿ ತೀರ್ಮಾನ ಆಗಲ್ಲ. ನಾನು ಇಮಿಡಿಯೇಟ್ಲಿ ಅದರ ಬಗ್ಗೆ KMC ಜೊತೆ ಮಾತಾಡ್ತೀವಿ ಅಂತ ಹೇಳಿದ್ದೀವಿ.